ಅಲ್ಲಿ ನೋಡಿ, ನೆನೆಸೋ ಅಷ್ಟರಲ್ಲಿ ನನ್ನ ಮೈದುನ ಬಂದೇ ಬಿಟ್ಟ.
ಅಣ್ಣ, ಅತ್ತಿಗೆ, ಎಷ್ಟೊತ್ತಾದರೂ ಇನ್ನೂ ಪೂಜೆ ಮುಗಿದಿಲ್ಲವೇ?
ಮುಗೀತು ಬಾ ಮೈದುನ, ನೀನು ಕೂಡ ಆ ದೇವರಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳುವಂತೆ.
ಇದೇನು ತಮ್ಮ, ನಿನ್ನ ಮೈ ಮೇಲೆ ಕೆಂಪು ಬಣ್ಣ?
ಅಣ್ಣ, ಇಂದು ನಮ್ಮ ದುರ್ಗಾದೇವಿ ಜಾತ್ರೆ ಅಲ್ಲವೇ? ಆ ಜಾತ್ರೆಯಲ್ಲಿ ಜೋಡೆತ್ತಿನ ಗಾಡಿ ಸ್ಪರ್ಧೆಯಲ್ಲಿ ನಮ್ಮ ಎತ್ತುಗಳು ಪ್ರಥಮ ಸ್ಥಾನ ಬಂದಿದ್ದಾವೆ.
ಗಜೇಂದ್ರ,
ಅದಕ್ಕೆ ಈ ಕೆಂಪು ಬಣ್ಣಣ್ಣ.
ಯಾ ಏನ್ ಮಾತಾಡ್ತಾ ಇದೀಯಾ? ಕಲಿತವನಾಗಿ ನೀನ್ಯಾಕಪ್ಪ ನಮ್ಮ ಎತ್ತುಗಳನ್ನು ಷರತ್ತಿಗೆ ಬಿಟ್ಟೆ?
ನನ್ನ ಗಂಡ ಎತ್ತುಗಳನ್ನು ಷರತ್ತಿಗೆ ಬಿಡಬಾರ್ದಾಗಿತ್ತೇನು?
ಬಿಡಬಾರ್ದಾಗಿತ್ತವ, ಬಿಡಬಾರ್ದಾಗಿತ್ತು. ಯಾಕೆಂದ್ರೆ ಪ್ರತಿ ವರ್ಷ ನಡೆಯುವ ಜಾತ್ರೆಯಲ್ಲಿ ನಮ್ಮೂರಾಗ ನಂಜೇಗೌಡನ ಎತ್ತುಗಳೇ ಪ್ರಥಮ ಸ್ಥಾನ ಬರ್ತಿದ್ವು. ಅಂತದ್ರಲ್ಲಿ ಈ ವರ್ಷ ನಮ್ಮ ಎತ್ತುಗಳು ಪ್ರಥಮ ಸ್ಥಾನ ಬಂದಿದ್ದವು ಅಂದ್ರೆ ನಮ್ಮ ಮೇಲೆ ಕೆಂಡ ಕಾರ್ಲಾರದಿರುತ್ತಾನೆ ಬಂಡಗೌಡ.
ಅಣ್ಣ, ಒಂದು ವೇಳೆ ಆ ಗೌಡ ನಮ್ಮ ಮೇಲೆ ಕೆಂಡ ಕಾರಿದರೆ ಅವನ ರುಂಡವನ್ನು ಕತ್ತರಿಸಿ ಬಿಡುತ್ತಾನೆ ಈ ಗಜೇಂದ್ರ.
ಮುಚ್ಚು ಬಾಯಿ, ಹುಚ್ಚರಂತೆ ಮಾತನಾಡಬೇಡ. ನಮ್ಮಂತ ಬಡವರು ಈ ಭೂಮಿ ಮೇಲೆ ಬದುಕಬೇಕಾದ್ರೆ ಶ್ರೀಮಂತರಿಗೆ ಶರಣಾಗ್ಲೇಬೇಕು ತಮ್ಮ, ಶರಣಾಗ್ಲೇಬೇಕು.
ಮರಣ ಬಂದರು ಶರಣಾಗುವ ಸಂಡ ನಾನಲ್ಲಣ್ಣ, ಗಂಡದೆ ಗಂಡು ಹುಲಿ ಈ ನಿನ್ನ ತಮ್ಮ.
ನಿಜವಿದೆ ಮಾವ, ನನ್ನ ಗಂಡ ಆಡಿದ ಮಾತು. ನನ್ನ ಗಂಡ ಅಂದ್ರೆ ಗಂಡುಗಲಿ ಪುಂಡ ಹುಲಿ. ಅವನನ್ನು ಎದುರು ಹಾಕಿಕೊಳ್ಳುವ ಗಂಡು ಭೂಮಿಯಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟೋದೂ ಇಲ್ಲ.
ಸರೋಜ, ಯಾಕಮ್ಮ ಬಡವರಾದ ನಮಗೆ ಯಾಕಮ್ಮ ಇಂಥ ಗರ್ವದ ಮಾತು? ಬಡವರಾದ ನಾವು ಸಮಾಧಾನವಾಗಿ ಸಾಗಿದ್ರಿ ಈ ನಮ್ಮ ಸಂಸಾರ ಕೂಡ ಸಾಗುತ್ತಮ್ಮ.
ನಿನ್ನತ್ತಿಗೆ ಹೇಳೋ ಮಾತು ನಿಜವಿದೆ ತಮ್ಮ.
ಅಣ್ಣ, ಅತ್ತಿಗೆ, ಅರ್ಥ ಮಾಡಿಕೊಳ್ಳದೆ ವ್ಯರ್ಥ ಮಾತನಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿಬಿಡು.
ಯಾಕೆ ಚಿಕ್ಕಪ್ಪ ಯಾರನ್ನು ಕ್ಷಮೆ ಕೇಳುತ್ತಿದ್ದೀರಾ?
ತಪ್ಪು ಮಾಡಿದಕ್ಕಾಗಿ ನಮ್ಮ ಅಣ್ಣನ ಹತ್ರ ಕ್ಷಮೆ ಕೇಳುತ್ತಿದ್ದೇನೆ ಕುಮಾರ.
ನೋಡ್ಕಂದ, ದೊಡ್ಡವ್ರ ವಿಷಯದಾಗ ಸಣ್ಣವರು ತಲಿ ಹಾಕ್ಬಾರ್ದು. ಮೊದ್ಲು ನೀ ಶಾಲೆಗೆ ಹೋಗಪ್ಪ.
ಅಮ್ಮ, ನಾನೆಂದು ಶಾಲೆಗೆ ಹೋಗೋದಿಲ್ಲ, ಏಕೆಂದರೆ ನಮ್ಮೂರಿನಲ್ಲಿ ಇಂದು ಜಾತ್ರೆ ಇದೆ.
ಯಾಕೋ? ಹಾ
ಆಯ್ತಪ್ಪ, ನೀನಿವತ್ತು ಜಾತ್ರೆನೇ ಮಾಡು, ಆಯ್ತಾ?
ಹೌದೌದ, ಅಪ್ಪನಂಗ ಮಗ ಅವು ಜಾತ್ರೆ ಮಾಡೋಂಗಿಲ್ಲ. ಸರಿ ಸರಿ, ಜಾತ್ರೆ ಮಾಡೋ ಖುಷಿಯಾಗಿ ಹಿಂಗ ನಿಂದಿರ್ತೀರೋ ಊಟಕ್ಕೆ ಬರ್ತೀರೋ?
ಅತ್ತಿಗೆ, ಊಟಕ್ಕಿಂತ ಮುಂಚೆ ನಿನ್ನ ಬಾಯಿಂದ ಒಂದು ಮಧುರವಾದ ಹಾಡನ್ನು ಹಾಡಬೇಕೆಂಬುದೇ ನಮ್ಮೆಲ್ಲರ ಆಸೆ.
ಅಯ್ಯೋ ಆಯ್ತು ಕಂದ, ನೀ ಹೇಳಿದ್ಮೇಲೆ ಇಲ್ಲ ಅಂತ ಹೇಳ್ತಾ? ಆಯ್ತು ಕಂದ, ನೀನ್ ಹೇಳಿದಂತೆ ಆಗ್ಲಿ.
ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯ ಮನೆ ಧರೆಯಲಿ ನಗುವಿನ ದೊರೆಯುಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯವರೇ ಧರೆಯಲ್ಲಿ ನಗುವಿನ ದೊರೆಯಂತೆ. ಜೇನಿನ ಗೂಡು ನಾವೆಲ್ಲ ಬೇರೆಯಾದರೂ ಜೇನಿಲ್ಲ.
ಈ ನಿಯಮ ಪಾಲಿಸಲೆಂದರೆ ಚಂದವೋ ಈ ಚಂದವೋ ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ ಏನೇ ಬರಲಿ ನೀ ನಗು ನಗು, ಏನೇ ಇರಲಿ ತುತ್ತ ನಗು ನಗು, ಇಬ್ಬರು ಕೊಂದರು ನಮ್ಮ ಮನೆ, ಇಬ್ಬರು ಕೊಂದರು ನಮ್ಮ ಮನೆ, ಏನೇ ಬರಲಿ ನೀ ನಗು ನಗು, ಒಂದಾಗಿದ್ದರೆ ಎಲ್ಲ ಚಿಂತೆಗೆ ಜಾಗ ಇಲ್ಲ, ಕಷ್ಟ ನಷ್ಟ ಎಲ್ಲ ಹಾಲು ಸಕ್ಕರೆ ಬೆಲ್ಲ ಏನೇ ಬರಲಿ ನೀ ನಗು ನಗು, ಏನೇ ಇರಲಿ ತುತ್ತ ನಗು ನಗು, ಇಬ್ಬರು ಕೊಂದರು ನಮ್ಮ.